ಪಾಟ್ ಬಗ್ಗೆ ನಿಮ್ಮ ಪ್ರಶ್ನೆ ಕೇಳಬಹುದು ಅಂತ ಹೇಳಿದಂತಹ ವಿಡಿಯೋದಲ್ಲಿ ಒಬ್ಬರು ಕೇಳಿದಂತಹ ಪ್ರಶ್ನೆ, ದಾಸವಾಳ ಗಿಡಗಳು ಹಾಗೆ ಗುಲಾಬಿ ಗಿಡಗಳು ಮತ್ತು ಜರ್ಬೇರಕ್ಕೆ ಎಷ್ಟು ದೊಡ್ಡ ಪಾಟನ್ನು ಉಪಯೋಗಿಸಬೇಕು ಹೇಳಿ. ಈ ವಿಡಿಯೋದಲ್ಲಿ ಅದರ ಬಗ್ಗೆ ಮಾತಾಡ್ತಾ ಇದ್ದೇನೆ. ಇದು ನೋಡಿ ಗುಲಾಬಿ ಗಿಡ ಇರುವಂತಹ ಗ್ರೋ ಬ್ಯಾಗ್. ಇದು ನೀವು ದೊಡ್ಡ ಸೈಜಿನ ಗ್ರೋ ಬ್ಯಾಗ್ ಅಂತ ಏನು ತರ್ತೀರಿ, ಆ ಗ್ರೋ ಬ್ಯಾಗಲ್ಲಿ ನಾನು ಬೆಳೆಸಿದ್ದೇನೆ. ನನ್ನ ಕೈ ನೋಡಿದರೆ ಗೊತ್ತಾಗ್ಬೋದು ಎಷ್ಟು ದೊಡ್ಡದಿದೆ ಈ ಗ್ರೋ ಬ್ಯಾಗ್ ಹೇಳಿ. ಇಷ್ಟು ದೊಡ್ಡದಿದೆ ನೋಡಿ. ಯಾಕಂದರೆ ದೊಡ್ಡ ಸೈಜಿದ್ದು, ಅಂದರೆ ಲಾರ್ಜ್ ಸೈಜಿನ ಗ್ರೋ ಬ್ಯಾಗಲ್ಲೇ ನಾವು ಇದನ್ನು ಬೆಳೆಸಿದರೆ ಚೆನ್ನಾಗಿ ಬರ್ತದೆ ಗುಲಾಬಿ ಗಿಡಗಳು. ಹಾಗೆ ದಾಸವಾಳ ಗಿಡವೂ ಅಷ್ಟೇ. ಇದು ದಾಸವಾಳ ಗಿಡ ಇರುವಂತಹ ಗ್ರೋ ಬ್ಯಾಗ್ ನೀವು ನೋಡ್ತಾ ಇದ್ದೀರಿ. ಎತ್ತರವಾಗಿ ಬೆಳೆಯುವಂತಹ ದಾಸವಾಳ ಗಿಡಕ್ಕೆಲ್ಲವೂ ಕೂಡ 12 ಇಂಚಿನ ಗ್ರೋ ಬ್ಯಾಗಲ್ಲಿ ನಾವು ಬೆಳೆಸಿದರೆ ಗಿಡ ತುಂಬ ಚೆನ್ನಾಗಿ ಬರುವುದು. ಇಲ್ಲದೇ ಇದ್ದರೆ ಒಂದು ಸ್ವಲ್ಪ ಸಮಯ ಚೆನ್ನಾಗಿ ಬೆಳೆದು ಮತ್ತೆ ಅದು ಹೆಚ್ಚು ಬೆಳವಣಿಗೆಯನ್ನು ತೋರಿಸದೆ ಹೂ ಬಿಡದೆ ಕೂಡ ಇರಬಹುದು. ಆದ್ದರಿಂದ ಎತ್ತರದ ದಾಸವಾಳ ಗಿಡ ಇರ್ಬೋದು ಅಥವಾ ಗ್ರಾಫ್ಟೆಡ್ ಗುಲಾಬಿ ಗಿಡ ಇರಬಹುದು, ಅದಕ್ಕೆಲ್ಲವೂ ಕೂಡ ನೀವು ಸುಮಾರು 12 ಇಂಚಿನ ಡಯಾಮೀಟರ್ ಇರುವಂತಹ ಗ್ರೋ ಬ್ಯಾಗ್ ಬಳಸಿದರೆ ಬೆಸ್ಟ್. ಅಥವಾ ಪಾಟ್ ಕೂಡ ಅದೇ ಸೈಜಿದ್ದು ನೀವು ಬಳಸಬೇಕಾಗ್ತದೆ. ಇದು ಗ್ರಾಫ್ಟೆಡ್ ಗುಲಾಬಿ ಗಿಡ ಇರುವಂಥದ್ದು. ಸುಮಾರು 10 ಇಂಚಿನ ಪಾಟ್ನಲ್ಲಿ ಇದನ್ನು ನಾನು ಬೆಳೆಸಿದ್ದೇನೆ. ದೊಡ್ಡ ಗ್ರೋ ಬ್ಯಾಗ್ನಲ್ಲಿ ಬೆಳೆಸಿದರೆ ತುಂಬ ಚೆನ್ನಾಗಿ ಬರ್ತದೆ. ಇದು ಇನ್ನೊಂದು ವೆರೈಟಿಯ ಗ್ರಾಫ್ಟೆಡ್ ಗುಲಾಬಿ ಗಿಡ. ಇದರ ಪಾಟ್ ತೋರಿಸ್ತೇನೆ ನೋಡಿ. ಇದು ಕೂಡ 12 ಇಂಚಿನ ಪಾಟ್. 10ರಿಂದ 12 ಇಂಚು ತುಂಬ ಸುಟೇಬಲ್ ಅಂತ ಹೇಳ್ಬೋದು. ದಾಸವಾಳಕ್ಕಿರ್ಬೋದು, ಗುಲಾಬಿ ಗಿಡಕ್ಕೂ ಇರ್ಬೋದು. ಹಾಗಂತೇಳಿ ಸ್ವಲ್ಪ ಗಿಡ್ಡವಾಗಿ ಬೆಳೆಯುವಂತಹ ದಾಸವಾಳ ಅಥವಾ ಡಾರ್ಫ್ ವೆರೈಟಿ ಬರ್ತದಲ್ವ, ಇಲ್ಲೊಂದಿದೆ ನೋಡಿ. ಇದಕ್ಕೆ ಒಂದು 8 ಇಂಚಿದ್ದು ಅಲ್ಲಿ ಕೂಡ ಬೆಳೆಸಬಹುದು. ಆದರೆ ದೊಡ್ಡದ್ರಲ್ಲಿ ಹಾಕಿದರೆ ತುಂಬ ಬೆಟರ್. ಇನ್ನು ಇದೆಲ್ಲ ನನ್ನ ಜರ್ಬೇರ ಗಿಡಗಳು. ಇದಕ್ಕೆ ಒಂದು 7ರಿಂದ 8 ಇಂಚಿನ ಪಾಟಲ್ಲೇ ನಾನು ಬೆಳೆಸಿದ್ದೇನೆ. ಅಥವಾ ಕೆಲವೊಂದನ್ನು, ಅಂದರೆ ನೀವು ನರ್ಸರಿಯಿಂದ ತಂದಂತಹ ಚಿಕ್ಕದಾಗಿ ಬೆಳೆಯುವಂಥದ್ದಾದರೆ ಸುಮಾರು 6 ಇಂಚಿನ ಪಾಟ್, ಇದು 6 ಇಂಚಿನ ಪಾಟ್, ಇದರಲ್ಲಿ ಕೂಡ ಗಿಡ ಚೆನ್ನಾಗಿ ಬೆಳೀತದೆ. ಯಾಕಂದರೆ ಅದರಲ್ಲಿ ತುಂಬ ಸಣ್ಣ ಗಿಡಗಳು ಬರುವುದಿಲ್ಲ ಸೈಡಲ್ಲಿ. ಆದ ಕಾರಣ ಒಂದು 3-4 ವರ್ಷಕ್ಕೂ ನಾವು ಇದನ್ನು ರೀಪಾಟ್ ಮಾಡಬೇಕಾಗಿ ಬರುವುದಿಲ್ಲ. ಇದೊಂದು ಸ್ವಲ್ಪ ದೊಡ್ಡ ಪಾಟ್ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಸುಮಾರೊಂದು 8 ಇಂಚ್ ಇರ್ಬೋದು. ನೆಕ್ಸ್ಟ್ ಇದೆಲ್ಲ ಕೂಡ 8 ಇಂಚಿನ ಪಾಟಲ್ಲಿ ಹಾಕಿದ್ದೇನೆ. ಹಾಗೆ ಲೋಕಲ್ ವೆರೈಟಿಯ ಗುಲಾಬಿ ಗಿಡಗಳಾದರೂ ಕೂಡ 10ರಿಂದ 12 ಇಂಚಿನ ಪಾಟ್ ಅಥವಾ ಗ್ರೋ ಬ್ಯಾಗ್ ತುಂಬ ಚೆನ್ನಾಗಿ ಆಗ್ತದೆ. ಸ್ವಲ್ಪ ಎತ್ತರ ಕೂಡ ಇರಬೇಕು ಗ್ರೋ ಬ್ಯಾಗ್. ತುಂಬ ತಗ್ಗಿನಲ್ಲಿ ಇದ್ದರೆ, ಅಂದರೆ ಆಳ ಜಾಸ್ತಿ ಇಲ್ಲದೇ ಇದ್ದರೆ ಗಿಡದ ಬೇರು ಹೋಗಲಿಕ್ಕೆ ಸಾಕಾಗೋದಿಲ್ಲ ಜಾಗ.
ಈ ಮಾಹಿತಿ ನಿಮಗೆ ಸಹಾಯಕಾರಿ ಅಂತ ಅಂದ್ಕೊಳ್ತೇನೆ. ನೆಕ್ಸ್ಟ್ ನಿಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ಖಂಡಿತ ನೀವು ಕಮೆಂಟ್ ಮಾಡಿ ನನ್ನಲ್ಲಿ ಕೇಳಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. Thank you.